ಸೊ ಸರಿಸುಮಾರು 1.5 ವರ್ಷದ ನಂತರ ಈ ಒಂದು ಟವರ್ ಸ್ಯಾಂಕ್ಷನ್ ಆಯಿತು. ಒಂದು ಗಂಟೆ ಪವರ್ ಇಲ್ಲ ಅಂದರೆ ನೆಟ್ವರ್ಕ್ ಇರಲ್ಲ ನಮಗೆ. ಅಂದರೆ ಈ ಟವರ್ ಒಂದು ಇದ್ದು ಇಲ್ಲದಂತಾಗಿದೆ. ಅಂದರೆ ಯೂಸ್ ಇಲ್ಲ. ಮುಂಚೆ ಆದರೂ ಓಕೆ ಟವರ್ ಇರಲಿಲ್ಲ, ನೆಟ್ವರ್ಕ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗ್ತಿರಲಿಲ್ಲ. ಬಟ್ ಇವಾಗ ಟವರ್ ಇದ್ದು ನೆಟ್ವರ್ಕ್ ಇಲ್ಲ ಅಂದರೆ ತುಂಬ ಬೇಜಾರಾಗ್ತದೆ. ಅದೇ ಮುಂಚೆ ನೆಟ್ವರ್ಕ್ ಪ್ರಾಬ್ಲಮಿಂದ ಸರಿಸುಮಾರು ಅದೇ ಈ ಕಾಡು ಪ್ರದೇಶದಲ್ಲಿ ನೈಟ್ ಶಿಫ್ಟ್ ಇರ್ತಿತ್ತು, ನಮಗೆ ತುಂಬ ಕೆಲಸ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಸೊ ಏನು ಮಾಡೋದಂತ ಹೇಳದೆ ಮತ್ತೆ ವರ್ಕ್ ಫ್ರಮ್ ಹೋಮ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಆ ಜಾಬ್ನ ರಿಸೈನ್ ಮಾಡಿದೆ.
ಹೆಂಗಸರು ಇದ್ದಾರೆ, ಅಲ್ಲೊಂದು ಗರ್ಭಿಣಿ ಆಗಿದ್ದಳು, ಏನಾದರೂ ಒಂದು ಮುದುಕರು ಮನೆಯಲ್ಲಿದ್ದಾರೆ. ಈ ನೆಟ್ವರ್ಕ್ ನಂಬಿ ಅವರಿಗೇನಾದರೂ ನಾವು ಫೋನ್ ಮಾಡಲಿಕ್ಕೆ ಇದು ಮಾಡಿದರೆ ಫೋನ್ ಮನೆಗೆ ಫೋನ್ ಹೋಗುವುದಿಲ್ಲ.
ನಾವೀಗ ಬೆಳ್ತಂಗಡಿ ತಾಲೂಕಿನ ಕುತ್ಲೂರು ಅನ್ನೋ ಒಂದು ಪ್ರದೇಶದಲ್ಲಿದ್ದೇವೆ. ಈ ಒಂದು ಗ್ರಾಮದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ, ಸಾವಿರಾರು ಕೆಲಸ ಮಾಡೋರಿದ್ದಾರೆ, ವರ್ಕ್ ಫ್ರಮ್ ಹೋಮ್ ಮಾಡೋರಿದ್ದಾರೆ. ಇಂತಹ ಒಂದು ಆಧುನಿಕ ಜಗತ್ತಿನಲ್ಲಿ ನೆಟ್ವರ್ಕ್ ಒಂದು ನಿಮಿಷ ಇಲ್ಲದಿದ್ದರೆ ನಾವೊಂದು ಸ್ಟ್ರಕ್ ಆಗ್ತೀವಿ ಅಂತ ಹೇಳ್ಬೋದು. ಸೊ ಆದರೆ ಇಲ್ಲಿಯ ಪ್ರದೇಶದ ಜನರಿಗೆ ಇಲ್ಲಿ ನಾವು ನೋಡಬಹುದು, ನಾವು ಒಂದು ಏರ್ಟೆಲ್, ಪ್ರತಿಷ್ಠಿತ ಏರ್ಟೆಲ್ ನೆಟ್ವರ್ಕ್ ಟವರ್ ಕೂಡ ಇಲ್ಲಿದೆ. ಆದರೆ ಇಲ್ಲಿಯ ಜನರಿಗೆ ನೆಟ್ವರ್ಕ್ನ ಸಮಸ್ಯೆ ಬಹಳ ಇದೆ ಅಂತ ಹೇಳ್ಬೋದು. ಇಲ್ಲಿಯ ನೆಟ್ವರ್ಕ್ ಸಮಸ್ಯೆ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿಯ ಗ್ರಾಮಸ್ಥರಿದ್ದಾರೆ, ಅವರ ಜೊತೆ ಮಾತಾಡುವ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶಿವರಾಜ್.
ಓಕೆ, ನೀವು ಇಲ್ಲಿಯ ಗ್ರಾಮಸ್ಥರ ನೆಟ್ವರ್ಕ್ ಸಮಸ್ಯೆ ಬಗ್ಗೆ ಏನು ಹೇಳ್ತೀರಾ ಸರ್?
ಅಂದರೆ ನಾನು ಇಲ್ಲಿ ಕುತ್ಲೂರಲ್ಲಿದ್ದವನು.
ಹಾಂ.
ಸರಿ ಸುಮಾರು ಅಂದರೆ 2000 ಕೋವಿಡ್ ಟೈಮಲ್ಲಿ ನಮಗೆ ಆಲ್ಮೋಸ್ಟ್ 1.5 ವರ್ಷ ಈ ಊರಲ್ಲಿ ನೆಟ್ವರ್ಕ್ ಇರಲಿಲ್ಲ.
ಹಾಂ.
ಆವಾಗ ತುಂಬ ಕೆಲಸ ಮಾಡಲಿಕ್ಕೆ ಅಂದರೆ ವರ್ಕ್ ಫ್ರಮ್ ಹೋಮ್ ಸಿಕ್ಕಾಗ ನಮಗೆ ತುಂಬ ಕಷ್ಟ ಆಗ್ತಿತ್ತು ಕೆಲಸ ಮಾಡಲಿಕ್ಕೆ.
ಓಕೆ. ಹಾಂ.
ಸೊ ಈ ಪ್ರದೇಶದಲ್ಲಿ ನಾನು ಅಂದರೆ ನೈಟ್ ಶಿಫ್ಟ್ ಇದ್ದಾಗಲೂ ಕೂಡ ಈ ಕೆಲಸ ಮಾಡ್ತಿದ್ದೆ.
ಹಾಂ.
ಸೊ ಸರಿಸುಮಾರು 1.5 ವರ್ಷದ ನಂತರ ಈ ಒಂದು ಟವರ್ ಸ್ಯಾಂಕ್ಷನ್ ಆಯಿತು.
ಹ್ಞೂ.
ಹಾಗಾಗಿ ಟವರ್ ಆಯಿತು, ಆವಾಗ ಒಂದು ಖುಷಿ ಆಯಿತು ನೆಟ್ವರ್ಕ್ ಉಂಟಂತ. ಬಟ್ ಕಾಲಕ್ರಮೇಣ ಇಲ್ಲಿ ಹೇಗಾಗಿದೆ ಅಂದರೆ ಇವಾಗದ್ದು ಪರಿಸ್ಥಿತಿ, ಒಂದು ಗಂಟೆ ಪವರ್ ಇಲ್ಲ ಅಂದರೆ ನೆಟ್ವರ್ಕ್ ಇರಲ್ಲ ನಮಗೆ. ಅಂದರೆ ಈ ಟವರ್ ಒಂದು ಇದ್ದು ಇಲ್ಲದಂತಾಗಿದೆ. ಅಂದರೆ ಯೂಸ್ ಇಲ್ಲ. ಮುಂಚೆ ಆದರೂ ಓಕೆ ಟವರ್ ಇರಲಿಲ್ಲ, ನೆಟ್ವರ್ಕ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗ್ತಿರಲಿಲ್ಲ. ಬಟ್ ಇವಾಗ ಟವರ್ ಇದ್ದು ನೆಟ್ವರ್ಕ್ ಇಲ್ಲ ಅಂದರೆ ತುಂಬ ಬೇಜಾರಾಗ್ತದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ಒಂದು ಜನ್ರೇಟರ್ನ ವ್ಯವಸ್ಥೆ ಆದರೆ ನೆಟ್ವರ್ಕ್ನ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು ಅಂತ ಅನಿಸುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟವರು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಈ ಒಂದು ಕೆಲಸವನ್ನು ಮಾಡಿಕೊಟ್ರೆ ತುಂಬ ನನಗೆ ಮಾತ್ರ ಅಲ್ಲದೆ ಈ ಊರಿನ ಅಂದರೆ ಇಲ್ಲಿ ಈ ಕುತ್ಲೂರು ಗ್ರಾಮ ಮಾತ್ರವಲ್ಲ, ಪಕ್ಕದ್ದು ಮರೋಡಿ, ಆಚೆ ಸಾವ್ಯ, ಕುತ್ಲೂರು ಫುಲ್ ಗ್ರಾಮವನ್ನು ಈ ಕವರ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವರು ಕೆಲಸ ಮಾಡಿದರೆ ಒಳ್ಳೆಯದಂತ ಅನಿಸ್ತದೆ ನನಗೆ.
ಮಳೆಗಾಲದಲ್ಲಿ ಮಾತ್ರ ಪ್ರಾಬ್ಲಮ್ ಇರುತ್ತಾ ಅಥವಾ ಬೇಸಿಗೆಗಾಲ?
ಅಂದರೆ ಬೇಸಿಗೆ ಕಾಲದಲ್ಲಿ ಕೂಡ ಅಷ್ಟೇ, ಸಪೋಸ್ ಒಂದು 1 ಅವರ್, 1 ಗಂಟೆ 2 ಗಂಟೆ ಪವರ್ ಇಲ್ಲ ಅಂದರೆ ಇಲ್ಲಿ ನೆಟ್ವರ್ಕ್ ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಡುತ್ತೆ.
ಹಾಂ.
ಹಾಗಾಗಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಏನಾದರೂ ಎಮರ್ಜೆನ್ಸಿ ಕಾಲ್ ಮಾಡಲಿಕ್ಕಿದ್ರೂ ಕೂಡ ಇಲ್ಲಿ ಕಾಲ್ ನೆಟ್ವರ್ಕೇ ಸಿಗಲ್ಲ. ಹಾಗಾಗಿ ತುಂಬ ಕಷ್ಟ ಆಗುತ್ತೆ ಇದು.
ಅದೇ ಮುಂಚೆ ನೆಟ್ವರ್ಕ್ ಪ್ರಾಬ್ಲಮಿಂದ ಸರಿಸುಮಾರು ಅದೇ ಈ ಕಾಡು ಪ್ರದೇಶದಲ್ಲಿ ನೈಟ್ ಶಿಫ್ಟ್ ಇರ್ತಿತ್ತು. ನಮಗೆ ತುಂಬ ಕೆಲಸ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಸೊ ಏನು ಮಾಡೋದಂತ ಹೇಳದೆ ಮತ್ತೆ ವರ್ಕ್ ಫ್ರಮ್ ಹೋಮ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಆ ಜಾಬ್ನ ರಿಸೈನ್ ಮಾಡಿದೆ. ಬಟ್ ಆ ಟೈಮಲ್ಲಿ ಟವರ್ ಕೂಡ ಸ್ಯಾಂಕ್ಷನ್ ಆಯಿತು. ಸರಿಸುಮಾರು ನನಗೆ ಒಂದು ಒಂದು ತಿಂಗಳು 2 ತಿಂಗಳು ಅಷ್ಟೇ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಿಲ್ಲಿ. ಆದರೆ ಆವಾಗ ಖುಷಿ ಆಯಿತು, ಒಂದು ಕಡೆ ಬೇಜಾರು ಕೂಡ ಆಯಿತು, ಕೆಲಸ ಹೋಯ್ತಲ್ಲ ಅಂತ. ಆದರೂ ಪರವಾಗಿಲ್ಲ ಅಂತ ಒಂದು ಟವರ್ ಆದರೂ ಬಂತಲ್ಲ ಅಂತ ಖುಷಿ ಪಡ್ತಿದ್ರೆ, ಇವಾಗ ಅದು ಪರಿಸ್ಥಿತಿ ಹೇಗೆ ಆಗಿದೆ ಅಂದರೆ ಟವರ್ ಇದ್ದೂ ಇಲ್ಲದಂತಾಗಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವರು ಆದಷ್ಟು ಬೇಗ ಕ್ರಮಗಳನ್ನು ಕೈ ತಗೊಂಡುಕೊಂಡು ಈ ಒಂದು ಕೆಲಸವನ್ನು ಆದಷ್ಟು ಬೇಗ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮೊಬೈಲ್ ಏನು ಬಿಸಾಕಿದ್ರಿ, ಹೊಡೆದಾಕಿದ್ರಿ ಅಂತ ಹೇಳಿದ್ರಲ್ಲ?
ಅಂದರೆ ಅದೇ ನೆಟ್ವರ್ಕ್ ಪ್ರಾಬ್ಲಮಿಂದ ಕೈಯಿಂದ ತುಂಬ ಮೊಬೈಲ್ಗಳು ಕೂಡ, ಅಂದರೆ ನೆಟ್ವರ್ಕ್ ಸಿಗಲ್ಲ ಅಂತ ಸಿಟ್ಟಲ್ಲಿ ಮೊಬೈಲ್ ಕೂಡ ಒಡೆದು ಹೋಗಿದೆ. ಸೊ ಅದೇ ನೆಟ್ವರ್ಕ್ ಇಶ್ಯೂಯಿಂದ ಇಷ್ಟೆಲ್ಲ ಆಗಿದೆ. ಸೊ ತುಂಬಾ ಕಷ್ಟ ಅನುಭವಿಸಿದ್ದೀವಿ. ಇನ್ನು ಮುಂದೆ ಆದರೆ ಈ ಕಷ್ಟ ಇಲ್ಲದಂತ ಆಗಬೇಕನ್ನೋದೇ ನನ್ನ ಆಶಯ.
ನಿಮ್ಮ ಹೆಸರು?
ಕೃಷ್ಣ ಪೂಜಾರಿ ಅಂತೇಳಿ.
ಓಕೆ, ನಿಮ್ಮ ಈ ನೆಟ್ವರ್ಕ್ ಸಮಸ್ಯೆ ಬಗ್ಗೆ ಏನು ಹೇಳ್ತೀರಾ ಸರ್?
ನೆಟ್ವರ್ಕ್ ಅಂದರೆ ಮೊದಲು ಇಲ್ಲಿ ಇಲ್ಲೇ ಇಲ್ಲ, ನೆಟ್ವರ್ಕ್ ಇಲ್ಲ, ನಾವು ಮೊಬೈಲ್ ಯೂಸ್ ಮಾಡಲಿಲ್ಲ, ಅಷ್ಟು ಗ್ಯಾರಂಟಿ ಇಲ್ಲ. ಈಗ ಮೊಬೈಲ್ ಇದು ಟವರ್ ಆಗಿ ಈಗ ಒಂದು ರೇಂಜ್ ಇಲ್ಲಾಂದರೆ ಬಹಳ ಪರಿಸ್ಥಿತಿ ಹಾಳಾಗಿದೆ. ಯಾಕಂದರೆ ರೇಂಜ್ ಉಂಟಂತೇಳಿ ನಾವು ಇದ್ದೇವೆ. ಏನಾದರೂ ಅಪಮಾನವಾಗಿ ಒಂದು ಹೆಂಗಸರು ಇದ್ದಾರೆ, ಅಲ್ಲೊಂದು ಗರ್ಭಿಣಿ ಆಗಿದ್ದಳು, ಏನಾದರೂ ಒಂದು ಮುದುಕರು ಮನೆಯಲ್ಲಿದ್ದಾರೆ. ಈ ನೆಟ್ವರ್ಕ್ ನಂಬಿ ಅವರಿಗೇನಾದರೂ ನಾವು ಫೋನ್ ಮಾಡಲಿಕ್ಕೆ ಇದು ಮಾಡಿದರೆ ಫೋನ್ ಮನೆಗೆ ಫೋನ್ ಹೋಗೋದಿಲ್ಲ. ಈಗ ಹೆಂಗಸರಿಗೆ ಭಾಳ ಕಷ್ಟ. ನಾವು ದುಡಿಲಿಕ್ಕೆ ಬೇರೆ ಕಡೆ ಹೋಗ್ತೇವೆ. ಹೆಂಗಸರು ನಮ್ಮ ಮನೆಯಿಂದ ನಮಗೆ ಫೋನ್ ಮಾಡಬೇಕಾದ್ರೆ ಒಮ್ಮೆ ಸಿಗ್ತದೆ, ಒಮ್ಮೆ ಸಿಗುವುದಿಲ್ಲ. ಆಗ ನಾವು ಯಾವ ರೀತಿ ನಂಬಬೇಕು ಅದನ್ನು? ಆದ್ದರಿಂದ ಈ ಸಮಸ್ಯೆಯನ್ನು ಕೂಡಲೇ ಈ ಕಂಪನಿಯವರು ಅಲ್ಲದೆ ಈ ಇದರ ಯಾರು ಅಧಿಕಾರಿನವರು ಇದ್ದಾರೆ ಕೂಡಲೇ ಅದನ್ನು ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಅಂದರೆ ಇಲ್ಲಿ ಕುತ್ಲೂರು ಅಂದರೆ ಬಹಳ ಇದು ಘಟ್ಟದ ಪ್ರದೇಶ ಬದಿಯಲ್ಲಿರುವಂಥ ನಾವು, ನಮಗೆ ಇಂಥ ಪರಿಸ್ಥಿತಿ ಮೊದಲಿತ್ತು, ಇನ್ನೂ ಬರಬಾರ್ದು. ಈ ಯುಗದಲ್ಲಿ ಇಂಥ ಪರಿಸ್ಥಿತಿ ಬಂದರೆ ಇನ್ನು ನಾವು ಬೇಸರ ಆಗ್ತಾಯಿದೆ. ಇದಕ್ಕೆ ಬೇಕಂತ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದಕ್ಕೆ ಸ್ಪಂದಿಸಿ ಇದಕ್ಕೆ ಏನೋ ಜನರೇಟರ್ ವ್ಯವಸ್ಥೆಯನ್ನು ಮಾಡಿದರೆ ಭಾಳ ಒಳ್ಳೆಯದು. ಮಾಡಬೇಕಂತೇಳಿ ನಾವು ಅವರಲ್ಲಿ ಕೋರ್ತಾ ಇದ್ದೇವೆ.
ನೋಡಿದ್ರಲ್ಲ, ಇಲ್ಲಿಯ ಗ್ರಾಮಸ್ಥರ ಸಮಸ್ಯೆ ಇದಾಗಿತ್ತು. ಕೇವಲ ಕೆಲಸ ಮಾಡೋದಕ್ಕೆ ಮಾತ್ರ ನೆಟ್ವರ್ಕ್ ಅಲ್ಲ, ಒಂದು ಎಮರ್ಜೆನ್ಸಿ ಕಾಲ್ ಮಾಡಬೇಕಾದ್ರೂ ಕೂಡ ನೆಟ್ವರ್ಕ್ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗ್ತದೆ. ಅದಲ್ಲದೆ ಈಗ ಮಳೆಗಾಲ, ಯಾವ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ದಿವಸ ನೆಟ್ವರ್ಕ್ ಇಲ್ಲದಿದ್ದರೂ ಕೂಡ ತುಂಬ ಕಷ್ಟ ಆಗ್ತದೆ. ಆದರೆ ಇಲ್ಲಿಯ ಜನರು ಒಂದು ವಾರ ನೆಟ್ವರ್ಕ್ ಇಲ್ಲದೆ ಬದುಕುವಂತಹ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ನಾವು ಕೇಳ್ಕೊಳ್ಳೋದಷ್ಟೇ, ಇಲ್ಲಿಯ ಗ್ರಾಮಸ್ಥರು ಕೇಳ್ಕೊಳ್ಳೋದಷ್ಟೇ, ಇದಕ್ಕೆ ಸಂಬಂಧಪಟ್ಟಂತಹ ಸಂಸ್ಥೆಯವರು ಖುದ್ದಾಗಿ ಭೇಟಿ ನೀಡಿ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ನೀಡಬೇಕಾಗಿ ಕೇಳಿಕೊಳ್ತಿದ್ದೇವೆ. ಕ್ಯಾಮರಾಮ್ಯಾನ್ ವನೀಶ್ ಜೊತೆ ತನುಶ್ರೀ ಶೆಟ್ಟಿ, ಸುದ್ದಿ ನ್ಯೂಸ್, ಕುತ್ಲೂರು, ಬೆಳ್ತಂಗಡಿ.